ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ಮತ್ತೊಂದು ಸಾರಿ ಬಿತ್ತುವನ ಸಮಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದಾನೆ. ಮತ್ತೊಂದು ಸಾರಿ ನಿಮ್ಮ ಮುಂದೆ ಹೀಗೆ ವಾಕ್ಯವನ್ನು ಹೊತ್ತು ತರುವುದಕ್ಕೆ ತುಂಬಾ ಸಂತೋಷವುಳ್ಳವನಾಗಿದ್ದಾನೆ. ಸೊ ಸಾರ್ವತ್ರಿಕ ಸಭೆಗೆ ದೇವರಾತ್ಮನು ತಿಳಿಸುವಂತ ಒಂದು ವಿಷಯ ಏನು ಅಂತಂದ್ರೆ, ಆತನ ಬರೋಣವು ತುಂಬಾ ಸಮೀಪಿಸ್ತಾ ಇದೆ. ದೇವರ ಬರೋಣವು ತುಂಬಾ ಸಮೀಪಿಸ್ತಾ ಇರುವಾಗ ಸಾರ್ವತ್ರಿಕ ಸಭೆ ಎಚ್ಚೆತ್ತುಕೊಂಡು ಆತನಿಗಾಗಿ ನಿಲ್ಲುವಂತ ಸಮಯ ಬಂದಿದೆ. ಯಾಕೆ ಶಿಷ್ಯಂದ್ರೆಲ್ಲರೂ ಕೂಡ ಯೇಸು ಕ್ರಿಸ್ತನ ತಿರುಗಿ ಮತ್ತೆ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಅಂತೇಳಿ ವಾಗ್ದಾನ ಮಾಡಿದಾಗ, ನೀನು ಬರುವಾಗ ಹೇಗಿರುತ್ತೆ ಸ್ವಾಮಿ, ನೀನು ಯಾವಾಗ ಬರ್ತೀಯ ಅಂತ ಕೇಳಿದ್ರೆ ದೇವರು ಹೇಳಿದ್ನು, ಮತ್ತಾಯ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ನೋಡ್ತವೆ, ನಾನು ಬರುವಂತ ಸಂದರ್ಭದಲ್ಲಿ ಈ ಸಂಘಟನೆಗಳು ನಡೀತವೆ. ಯೇಸು ಕ್ರಿಸ್ತನು ಏನೇನು ವಿಷಯಗಳನ್ನ ಹಂಚಿದನೋ ಅವೆಲ್ಲವೂ ಇವತ್ತು ನಡೀತಾ ಇದ್ದಾವೆ. ಹಾಗಾದ್ರೆ ದೇವರಾತ್ಮ ನಮ್ಮ ಜೊತೆ ಮಾತಾಡೋ ವಿಷಯ ಏನು ಅಂತಂದ್ರೆ, ಯಾರೆಲ್ಲ ದೇವರಿಗಾಗಿ ನಿಲ್ತಾರೆ, ಬಹಳ ಪ್ರಾಮುಖ್ಯವಾದ ವಿಷಯ. ಆತನ ಬರೋಣವನ್ನು ಎದುರುಗೊಳ್ಳುವುದಕ್ಕೆ ಸಾಮರ್ಥ್ಯವುಳ್ಳವರಾಗಿ ಶಕ್ತಿಯುತವಾಗಿ ನಿಲ್ಲುವಂಥವರು ಯಾರು? ನೋಡಿ, ಈಗ ಎಲ್ಲ ಕಡೆ ಯುದ್ಧಗಳು ನಡೀತಾ ಇದ್ದಾವೆ, ಜನಾಂಗಗಳ ಮೇಲೆ ಜನಾಂಗಗಳು ಹೊಡೆದಾಡ್ತಾ ಇದ್ದಾವೆ, ಭೂಕಂಪಗಳು, ಬರಗಾಲಗಳು, ನಾನೇ ಕ್ರಿಸ್ತನಂತೇಳಿ ಅನೇಕರು ಎದ್ದು ಆ ಪ್ರಕಟಿಸುವಂತ ಸುಳ್ಳು ಪ್ರವಾದಿಗಳು ಕೂಡ ಉಟ್ಕೊಂಡ್ಬಿಟ್ಟಿದ್ದಾರೆ. ಸೊ ದೇವ್ರು ಏನೇನು ಹೇಳಿದ್ನು ಎಲ್ಲವೂ ಸಂಭವಿಸ್ತಾ ಇದ್ದಾವೆ. ಆದರೆ ಸಾರ್ವತ್ರಿಕ ಸಭೆಯಲ್ಲಿ ಸೈತಾನನು ಒಂದು ನಿರ್ಲಕ್ಷ್ಯದ ಸ್ವಭಾವ ತಂದಾಕಿದ್ದಾನೆ. ದೇವರಿಗಾಗಿ ನಿಲ್ಲೋದಕ್ಕೆ ಆಗ್ತಾ ಇಲ್ಲ. ಅನೇಕ ಯೌವನಸ್ಥ ಮಕ್ಕಳು ದೇವರಿಗಾಗಿ ತೀರ್ಮಾನ ಮಾಡ್ತಾರೆ, ಬಲವಾಗಿ ನಿಲ್ತಾನೆ ಅಂತ ಯೋಚನೆ ಮಾಡ್ತಾರೆ, ನಿಲ್ಲೋದಕ್ಕೆ ಆಗ್ತಾ ಇಲ್ಲ. ಅನೇಕ ಸೇವಕರುಗಳು ನನ್ನ ಸೇವೆನ ಅಚ್ಚುಕಟ್ಟಾಗಿ, ಸೇವೆನ ಶಕ್ತಿಯುತವಾಗಿ ಮಾಡ್ತಾನೆ ಅಂತ ಆಲೋಚನೆ ಮಾಡ್ತಾರೆ, ಮಾಡಕ್ ಆಗ್ತಾ ಇಲ್ಲ. ವಿಶ್ವಾಸಿಗಳು ನಾನು ಪ್ರಾರ್ಥನೆಯಲ್ಲಿ ಬಲವಾಗಿ ನಿಲ್ತಾನೆ ಅಂತೇಳಿ ತೀರ್ಮಾನಗಳು ಮಾಡ್ತಾರೆ, ನಿಲ್ಲಕ್ಕಾಗ್ತಾ ಇಲ್ಲ. ಹಾಗಾದ್ರೆ ದೇವರ ಬರೋಣದಲ್ಲಿ ನಾವು ನಿಲ್ಲೋದಕ್ಕೆ ಸಾಧ್ಯನಾ? ಕ್ರಿಸ್ತನು ಬರುವಾಗ ಯಾರು ಆತನಿಗಾಗಿ ನಿಂತುಕೊಳ್ತಾರೆ ಈ ಲೋಕದಲ್ಲಿ ಅಂದ್ರೆ, ನಾವು ಸಾಮಾನ್ಯವಾಗಿ ಯೋಚನೆ ಮಾಡ್ತೇವೆ, ಈ ಆಧ್ಯಾತ್ಮಿಕ ಪ್ರಪಂಚದಲ್ಲಿ ನಾನಾ ಜನ ಸೇವಕರುಗಳು, ನಾನಾ ಜನ ಆರಾಧನಾ ನಾಯಕರುಗಳು, ನಾನಾ ಜನವಾದ ನಾನಾ ತರವಾದಂತಹ ಆತ್ಮ ವಿಷಯದಲ್ಲಿ ಬೋಧಿಸುವಂತಹ ಬೋಧಕರುಗಳು, ಸುವಾರ್ತಿಕರು. ನಾವು ಯೋಚನೆ ಮಾಡ್ತೇವೆ, ಈ ಪಾಸ್ಟ್ ನಿಲ್ತಾನೇನೋ, ಈ ಪಾಸ್ಟ್ ನಿಲ್ತಾನೇನೋ, ಈ ಪಾಸ್ಟ್ ಬಲವಾಗಿ ನಿಲ್ತಾನೆ, ಈ ಪಾಸ್ಟರ್ಗೆ ನಿಜವಾಗ್ಲೂ ಪರಲೋಕ ರಾಜ್ಯದಲ್ಲಿ ದೊಡ್ಡ ಬಹುಮಾನ ಇರುತ್ತೆ, ಯಾಕಂದ್ರೆ ಇವತ್ತು ಶಕ್ತಿಯುತವಾಗಿ ಉಪಯೋಗಿಸಲ್ಪಡ್ತಾ ಇದ್ದಾನೆ ಅಂತ ನಾವು ಅನ್ಕೊಳ್ತೇವೆ. ಬಟ್ ಸ್ಪಷ್ಟವಾಗಿ ದೇವರಾತ್ಮ ನಿಮ್ ಜೊತೆ ಮಾತಾಡ್ತಾನೆ, ಚೆನ್ನಾಗಿ ಕೇಳಿಸಿಕೊಳ್ಳಿ. ಯಾರು ನಿಲ್ತಾರ ಆತನಿಗಾಗಿ ಅಂದ್ರೆ ಒಂದು ವಾಕ್ಯನ ಓದೋಣ. ಕೀರ್ತನೆಗಳು ಮೂವತ್ನಾಲ್ಕು ಒಂಬತ್ತನೇ ವಚನ. ಕೀರ್ತನೆಗಳು ಮೂವತ್ನಾಲ್ಕು ಸಾರಿ ಎಂಟು ಮತ್ತೆ ಒಂಬತ್ತನೇ ವಚನ. ಎಂಟನೇ ವಚನ ಓದೋಣ.
ಯೆಹೋವನು ಸರ್ವೋತ್ತಮನೆಂದು ಅನುಭವದಿಂದ ತಿಳಿದುಕೊಳ್ಳಿರಿ. ಬಹಳ ಪ್ರಾಮುಖ್ಯವಾದ ಮಾತಿದು. ಎಷ್ಟೋ ಸಾರಿ ನಾವು ಕೇಳಿರ್ತೇವೆ. ಯೆಹೋವನು ಸರ್ವೋತ್ತಮನೆಂದು ಅನುಭವದಿಂದ ತಿಳಿದುಕೊಳ್ಳಿರಿ. ಅಂದ್ರೆ ಯೇಸು ಕ್ರಿಸ್ತನು ಸಾರಿ ಅಂದ್ರೆ ಯೇಸು ಕ್ರಿಸ್ತನು ಎಂಥವನಾಗಿದ್ದಾನೆ ಅಂತೇಳಿ ನಾವು ಅನುಭವದಿಂದ ತಿಳಿದುಕೊಳ್ಬೇಕು. ಬಹಳ ಸರಿ ಯೋಚನೆ ಮಾಡ್ತೇವೆ ನಾವು, ನಾನು ಆಲಯಕ್ಕೆ ಪ್ರತಿ ಭಾನುವಾರ ಕಾಣಿಸಿಕೊಳ್ತಾ ಇದ್ದೇನೆ, ತಪ್ಪದೆ ನನ್ನ ಕಾಣಿಕೆಗಳನ್ನು ಕೊಡ್ತಾ ಇದ್ದಾನೆ, ಕುಟುಂಬ ಪ್ರಾರ್ಥನೆಗಳನ್ನ ಇಡಿಸಿಕೊಳ್ತಾ ಇದ್ದಾನೆ, ನಾನು ಆರಾಧಿಸ್ತಾ ಇದ್ದಾನೆ, ಹಾಡ್ತಾ ಇದ್ದಾನೆ ಆಲಯದಲ್ಲಿ. ನೋ, ನೀನ್ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ನಂತರ ನಾನು ಒಂದು ವೇಳೆ ಯೋಚನೆ ಮಾಡ್ಬೋದು, ನಾನು ತುಂಬಾ ಚೆನ್ನಾಗಿ ಹಾಡುಗಳನ್ನು ಬರೀತಾ ಇದ್ದೇನೆ, ನಾನು ತುಂಬಾ ಚೆನ್ನಾಗಿ ಹಾಡುಗಳನ್ನು ಬರೀತೇನೆ, ಹಾಡುಗಳನ್ನು ಯೂಟ್ಯೂಬಲ್ಲಿ ಹಾಕ್ತಾ ಇದ್ದೇನೆ, ಬಹಳ ಜನಕ್ಕೆ ನಾನು ಚಿರಪರಿಚಿತವಾಗ್ತಾ ಇದ್ದೇನೆ, ನಾನು ನಿಲ್ತೇನೆ. ನೋ, ನೆವರ್, ಸಾಧ್ಯವಿಲ್ಲ. ಆ ಸೇವಕರು ಬಹಳ ಘನವಾದ ರೀತಿಯಲ್ಲಿ ವಾಕ್ಯ ಹೇಳ್ತಾ ಇದ್ದಾರೆ, ಅವ್ರು ನಿಲ್ತಾರೆ ದೇವ್ರಿಗಾಗಿ. ನೋ, ನೆವರ್, ಸಾಧ್ಯವಿಲ್ಲ. ಶ್ರಮೆಗಳು, ಕಷ್ಟಗಳು, ಬಾಧೆಗಳು, ಕಣ್ಣೀರು ಒಬ್ಬ ವ್ಯಕ್ತಿಗೆ ಬರುವಾಗ ದೇವರ ಬರೋಣದ ಸಮಯದಲ್ಲಿ ಯಾರು ನಿಲ್ತಾರಂತಂದ್ರೆ ಯೇಸು ಕ್ರಿಸ್ತನನ್ನ ಅನುಭವಿಸಿದವರು, ಎಕ್ಸ್ಪೀರಿಯನ್ಸ್ ಮಾಡಿದವರು. ಅರ್ಥ ಆಗ್ತಾ ಇಲ್ಲ ಅಂದ್ರೆ ಮತ್ತೊಂದ್ಸರಿ ಹೇಳ್ತಾನೆ, ಬ್ರದರ್ ನಾನು ಆಲಯದಲ್ಲಿ ಸಹವಾಸದಲ್ಲಿದ್ದೇನೆ. It is not your personal experience, ಅದು ನಿನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲ. ಬ್ರದರ್ ನಾನು ಕೊಯರ್ನಲ್ಲಿದ್ದೇನೆ ಇರ್ಬೋದು, ದೇವ್ರ ಮಹಿಮೆ ಹೊಂದುತ್ತಾ ಇರ್ಬೋದು, ಅದು ನಿನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲ. ಬ್ರದರ್ ನನ್ನ ವಾಕ್ಯವನ್ನು ಚೆನ್ನಾಗಿ ಪ್ರಕಟಿಸ್ತಾನೆ, ಮೇ ಬಿ ನಿನಗೆ ದೇವರ ಜ್ಞಾನ ಕೊಟ್ಟಿರ್ಬೋದು, ವಾಕ್ಯ ಹಂಚುವಂತ ಕೃಪೆ ಕೊಟ್ಟಿರ್ಬೋದು, ಚೆನ್ನಾಗಿ ಹೇಳ್ಬೋದು. It is not a personal experience, ಅದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲ, ವ್ಯಕ್ತಿಗತ ಅನುಭವ ಅಲ್ಲ. ಈ ವ್ಯಕ್ತಿಗತ ಅನುಭವ ನಮಗೆ ಯಾವಾಗ ಸಿಗುತ್ತಂತಂದ್ರೆ ನಾವು ದೇವರ ಸನ್ನಿಧಾನದಲ್ಲಿ ವ್ಯಕ್ತಿಗತವಾಗಿ ಕೂತಾಗ, ವ್ಯಕ್ತಿಗತವಾಗಿ ಪ್ರಾರ್ಥನೆಯಲ್ಲಿ ಕೂತಾಗ ಸಿಗುವಂಥದ್ದು ಇದು ಅನುಭವ. ನಾವು ಅನೇಕ ಸಾರಿ ಯೇಸುವಿನ ಬಗ್ಗೆ ಪ್ರಕಟಿಸ್ತೇವೆ, ನಂತರ ಅನೇಕ ಸಾರಿ ಯೇಸುವಿನ ಬಗ್ಗೆ ಹಾಡ್ತೇವೆ ಅನೇಕರ ಥರ, ಅನೇಕ ಸಾರಿ ಯೇಸುವಿನ ಬಗ್ಗೆ ನಾವು ಕೇಳ್ತೇವೆ ನಿಮ್ಮ ಥರ. ಇವು ಯಾವ ಉಪಯೋಗಕ್ಕೆ ಬರಲ್ಲ ನಿಲ್ಲೋದಕ್ಕೆ.
ವಾಕ್ಯಗಳನ್ನು ಕೇಳಿ ಅಥವಾ ಆಲಯದಲ್ಲಿ ವಾಕ್ಯಗಳನ್ನು ಪ್ರಕಟಿಸುವಂಥದ್ದನ್ನು ಕೇಳಿ, ಯಾವುದೋ ಯೂಟ್ಯೂಬಲ್ಲಿ ಈಗ ನಾನು ಹಂಚುವಂಥ ವಾಕ್ಯವನ್ನು ಕೇಳಿ, ಅಥವಾ ನೀವು ವಾಕ್ಯ ಓದುವಾಗ ಧ್ಯಾನಿಸಿ, ಇವೆಲ್ಲವುಗಳ ಮಧ್ಯದಲ್ಲಿ ನೀನು ವ್ಯಕ್ತಿಗತವಾಗಿ ದೇವರ ಜೊತೆ ಒಂದು ಸಂಬಂಧವಿಟ್ಟುಕೊಂಡಾಗ ಮಾತ್ರ ನಿನಗೆ ಸಿಗುವಂಥ ಅನುಭವ ಏನಿದೆ ತಾನೇ, ಅದು ನಿನ್ನನ್ನು ನಿಲ್ಲಿಸುತ್ತೆ. ಶಿಷ್ಯಂದ್ರ ಯೇಸು ಕ್ರಿಸ್ತನ ಜೊತೆ ನಡೆದಾಡಿದ್ರು, ಅದ್ಭುತಗಳನ್ನ ನೋಡಿದ್ರು. ಪೇತ್ರ ನೀರಿನ ಮೇಲೆ ನಡೆದ್ರು, ಎಂಥ ಮಹಾ ಅದ್ಭುತ ಅದು. ಆದ್ರೆ ನಿಲ್ಲಕ್ಕಾಗ್ಲಿಲ್ಲ, ಯಾಕಂದ್ರೆ ಅವನಿಗೊಂದು ವ್ಯಕ್ತಿಗತವಾದಂಥ ಅನುಭವ ಇರಲಿಲ್ಲ. ಆ ಸಹವಾಸದಲ್ಲಿ ನೂರ ಇಪ್ಪತ್ತು ಜನ ಮೇಲಂತಸ್ತಿನಲ್ಲಿ ಪ್ರಾರ್ಥನೆ ಮಾಡುವಾಗ ನೂರ ಇಪ್ಪತ್ತು ಜನರ ಮೇಲೆ ಕೂಡ ಆತ್ಮನ ಅಭಿಷೇಕ ಬೆಂಕಿ ರೂಪದಲ್ಲಿ ಇಳಿದು ಬಂದಾಗ, ಅಗ್ನಿ ನಾಲಿಗೆಗಳಂತ ಅವರ ತಲೆ ಮೇಲೆ ಕೂತಾಗ, so each and everybody has their own experience. ಪ್ರತಿಯೊಬ್ಬನಿಗೆ ಅವನದೇ ಆದಂಥ ಒಂದು ಪ್ರತ್ಯೇಕ ಅನುಭವ ಇತ್ತು. ಅದಕ್ಕೆ ಕ್ರಿಸ್ತನಿಗಾಗಿ ನಿಂತರು. ಇವತ್ತು ನಾವು ಆಲಯದಲ್ಲಿ ಬರ್ತಾ ಇದ್ದೇವೆ ಅಂತಂದ್ರೆ ನಮಗೊಂದು ವ್ಯಕ್ತಿಗತವಾದ ಅನುಭವ ಆಗಬೇಕದು. ಯೇಸುವಿನ ಬಗ್ಗೆ ಚೆನ್ನಾಗಿ ಹೇಳ್ತೇವೆ, ಯೇಸು ಒಳ್ಳೆಯವರು, ಅದ್ಭುತಗಳನ್ನ ಮಾಡ್ತಾರೆ, ನಿಜವಾದ ದೇವರು, ರಕ್ಷಕನು, ಓಕೆ ಫೈನ್, ಹೇಳೋದನ್ನ ಕೇಳಿದೇವೆ, ನಾವು ಹೇಳ್ತೇವೆ. ಬಟ್ ಆದ್ರೆ ಅನುಭವಿಸಿದವ ಯೇಸುವಿನ ಆ ಪ್ರಸನ್ನತೆಯನ್ನ? ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬರು ಹೈದರಾಬಾದ್ ಬಿರಿಯಾನಿ ತಿಂದಿದಾರಂತ ಯೋಚನೆ ಮಾಡಿ. ಅವನ್ ಟೇಸ್ಟ್ ನೋಡಿರ್ತಾನೆ. ತಿನ್ಲಾರ್ದನು ತಿಂದವರು ಇಬ್ಬರು ತಗೊಳಕ್ ಹೋಗ್ತಾರೆ. ತಗೊಳಕ್ ಹೋಗುವಾಗ ಕ್ಯೂನಲ್ಲಿ ನಿಂತಿದ್ದಾರೆ ಅಂತ ಯೋಚನೆ ಮಾಡಿ. ಕ್ಯೂನಲ್ಲಿ ನಿಂತಾಗ ಮುಂಚೆ ತಿಂದವನು ಕ್ಯೂ ಎಷ್ಟು ದೊಡ್ಡದಿದ್ರು ಕೂಡ ವೇಟ್ ಮಾಡ್ತಾನೆ. ತಿನ್ಲಾರ್ದವನು ಏ ಏನ್ ಟೇಸ್ಟ್ ಇದನ್ನ ಯಾರಿಗೆ ಗೊತ್ತು, ದೇವ್ರಿಗೆ ಗೊತ್ತು, ಇಷ್ಟೊತ್ತು ಯಾರು ಕಾಯ್ತಾರೆ, ಅವನು ಅಲ್ಲಿಂದ ಹೋಗೋ ಸಾಧ್ಯತೆಗಳು ಬಹಳ ಇದ್ದಾವೆ. ರುಚಿ ನೋಡಿದವನ ಕೇಳಿದಾಗ ಯಾಕೆ ಇನ್ನೂ ಕಾಯ್ತಾ ಇದೆ, ದೊಡ್ಡ ಕ್ಯೂ ಇದೆ, ಇನ್ನೂ ಎರಡು ತಾಸಾಗುತ್ತೆ. ಆದ್ರೆ ಇಲ್ಲ ಇಲ್ಲ ಇಲ್ಲ, ನಾನು ಗೊತ್ತು ಅದು ಟೇಸ್ಟ್ ಹೆಂಗಿದೆ ಅಂತ ಅವ್ನು ನಿಲ್ತಾನ ಅವನು. ಇವತ್ತು ಯೇಸು ಕ್ರಿಸ್ತನಿಗೆ ಯಾರು ಬೇಕಾಗಿದ್ದಾರೆ ಅಂದ್ರೆ ಆತನ ಪಾದದ ಬಳಿಯಲ್ಲಿ ಕೂತು ಆತನ ಎಂಥವನು ಅಂತೇಳಿ ಅನುಭವಿಸುವಂತ ಜನರು ಬೇಕಾಗಿದ್ದಾರೆ. ಇವತ್ತು ಅನೇಕ ಯವನಸ್ಥರು ನಿಂತಂತೆ ಕಾಣಿಸ್ತಾರೆ, ಬಿದ್ದೋಗ್ತಾರೆ. ಯಾಕೆ? ಲ್ಯಾಕ್ ಆಫ್ ಪರ್ಸನಲ್ ಎಕ್ಸ್ಪೀರಿಯನ್ಸ್, ವ್ಯಕ್ತಿಗತ ಅನುಭವದ ಕೊರತೆ. ಅದಕ್ಕಾಗಿ ವಾಕ್ಯ ಕೇಳುವಂತ ಪ್ರೀತಿಯ ಸಹೋದರ ಸಹೋದರಿ, ದೇವರಾತ್ಮ ನಿನ್ ಜೊತೆ ಎಚ್ಚರಿಸುವಂತ ಮಾತೇನು ಅನ್ನೋದು, ನೀನು ಎಷ್ಟು ವರ್ಷಗಳಿಂದ ಆಲಯಕ್ಕೆ ಹೋಗ್ತಾ ಇದೆಯೋ ಅನ್ನೋ ಪ್ರಶ್ನೆನೇ ಅಲ್ಲ, ಎಷ್ಟು ವರ್ಷಗಳಿಂದ ವಾಕ್ಯವನ್ನು ಪ್ರಕಟಿಸ್ತಾ ಇದೆಯೋ ಅನ್ನೋ ಪ್ರಶ್ನೆ ಅಲ್ಲ, ಎಷ್ಟು ವರ್ಷಗಳಿಂದ ಹಾಡಾಡ್ತಾ ಇದೆಯೋ ಆರಾಧನಾ ನಾಯಕನಾಗಿ ಲೀಡ್ ಮಾಡ್ತಾ ಇದೆಯೋ, ಇವೆಲ್ಲ ಯಾವುದು ಪ್ರಶ್ನೆನೇ ಅಲ್ಲ. ಎಷ್ಟು ವ್ಯಕ್ತಿಗತ ಭಾವ ವ್ಯಕ್ತಿಗತವಾಗಿ ಯೇಸು ಕ್ರಿಸ್ತನನ್ನು ಅನುಭವಿಸ್ತದೆ ಅನ್ನುವಂಥದ್ದೇ ಪ್ರಶ್ನೆ ಇಲ್ಲಿ.
ಅದಕ್ಕಾಗಿ ಕೀರ್ತನಕಾರನಂತಾನೆ, ದೇವರು ಸರ್ವೋತ್ತಮನು, ಭಾರಿ ಒಳ್ಳೆಯವನು. ಕೇಳಿ ತಿಳ್ಕೊಳ್ರಿ ಅಲ್ಲ, ಓದಿ ಅರ್ಥಕೊಳ್ಳ್ರಿ ಅಲ್ಲ, ಅನುಭವದಿಂದ ತಿಳ್ಕೊಳ್ಬೇಕು. ಈ ಅನುಭವ ಎಲ್ಲಿ ಸಿಗುತ್ತಂತಂದ್ರೆ ನಾವು ವ್ಯಕ್ತಿಗತವಾಗಿ ಪ್ರಾರ್ಥನೆಯಲ್ಲಿ ಕೂತಾಗ ಮಾತ್ರವೇ. ಸಹವಾಸದ ಕೂಟಗಳಲ್ಲಿ may be, but it will not be a personal experience for you. ನಿನಗೆ ಒಂದು ವೇಳೆ ಅದು ವ್ಯಕ್ತಿಗತ ಅನುಭವ ಆಗದೆ ಇರ್ಬೋದು. ಆಲಯದಲ್ಲಿ ಸಿಗ್ಬೋದು, ಆದರೆ ಅದು ನಿನಗೆ ವ್ಯಕ್ತಿಗತವಾದ ಅನುಭವ ಆಗದೆ ಇರ್ಬೋದು. ಆದರೆ ನೀನು ಯಾವಾಗ ಒಂದು ಸಮಯವನ್ನು ನಿಗದಿ ಮಾಡಿಕೊಂಡಪ್ಪ, ನನ್ನ ಬದುಕು ಏನೇನೋ ಇತ್ತು, ಹೇಗಾಗೋ ಇತ್ತು, ಇಲ್ಲಿ ತನ ನಡೆಸಿದಿ, ನೀನು ನನಗೆ ಸಿಕ್ಕಿದಿ, ನೀನು ಇನ್ ಇನ್ನೂ ಎಷ್ಟು ಒಳ್ಳೆಯ ದೇವರು ನನಗೆ ತಿಳಿಸು ಅಂತ ಹೇಳುವಾಗ, ವ್ಯಕ್ತಿಗತವಾಗಿ ಆತನ ಜೊತೆ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡುವಾಗ ಆತನ ಪ್ರಸನ್ನತೆ ನಿನ್ನನ್ನು ಆವರಿಸಿ ಆತನ ಎಂತೆಂಥವನಾಗಿದ್ದನೋ ನಿನಗೆ ತೋರಿಸ್ತಾ ಹೋಗ್ತಾನೆ. ವ್ಯಕ್ತಿಗತ ದರ್ಶನಗಳಾಗ್ತವೆ, ವ್ಯಕ್ತಿಗತವಾಗಿ ಆತನ ನೋಡೋ ಕೃಪೆ ಸಿಗುತ್ತೆ, ವ್ಯಕ್ತಿಗತವಾಗಿ ಆತನ ಮೆಲ್ಲನೆ ಸ್ವರವನ್ನು ಕೇಳಿಸಿಕೊಳ್ತೀಯ. ನಂತರದಲ್ಲಿ ನೀನು ಕ್ರಿಸ್ತನಿಗಾಗಿ ನಿಲ್ತೀಯ. ಹಲ್ಲೆಲೂಯಾ, ಹಲ್ಲೆಲೂಯಾ, ಜೋರಾಗಿ ಹಲ್ಲೆಲೂಯಾ. ಅದಕ್ಕಾಗಿ ವಾಕ್ಯ ಕೇಳುವಂಥ ನೀನು, ವಾಕ್ಯ ಕೇಳುವಂಥ ನಾನು, ನಮ್ಮನ್ನು ನಾವೇ ಪರೀಕ್ಷಿಸಿಕೊಳ್ಳಬೇಕಾಗಿರುವಂಥ ವಿಷಯ ಏನು ಅಂತಂದರೆ, ಆ ಕ್ರಿಸ್ತನನ್ನು ಪರ್ಸ್ನಲ್ ಆಗಿ ವ್ಯಕ್ತಿಗತವಾಗಿ ಅನುಭವದಿಂದ ತಿಳಿದುಕೊಂಡಿದ್ದೆವೋ ಅಥವಾ ಬೇರೆಯವರು ಹೇಳಿದ್ದು ಮಾತ್ರ ಕೇಳಿಸ್ಕೊಳ್ತಾ ಇದ್ದಾವೋ. ಇವತ್ತು ಅನುಭವದಿಂದ ನಾನು ತಿಳಿದುಕೊಳ್ತೇನಂತ ತೀರ್ಮಾನ ಮಾಡೋದಾದರೆ ವ್ಯಕ್ತಿಗತವಾಗಿ ದಿನ ಆತನಿಗಾಗಿ ಸ್ವಲ್ಪ ಸಮಯವನ್ನು ತೆಗೆದಿಟ್ಟು ನೀನು ಪ್ರಾರ್ಥಿಸಿದರೆ ಆ ಅನುಭವವನ್ನು ನೀನು ಹೊಂದಿಕೊಳ್ತೀಯ. ಅದೇ ಅನುಭವ ನಿನ್ನನ್ನು ಕ್ರಿಸ್ತನ ಬರೋಣದಲ್ಲಿ ನಿಲ್ಲಿಸುತ್ತೆ. ಹಲ್ಲೆಲೂಯಾ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ.